ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಲಾ ಸಂಗಮ ಮೆಲೋಡಿ ಸೆರೆಬೆಲರಿ ತಂಡದ ವತಿಯಿಂದ ರಸಮಂಜರಿ ಕಾರ್ಯಕ್ರಮ ಒದಗಿಸಿಕೊಡಲಾಗುವುದು. ಯಾವುದೇ ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ, ಈ ನಂಬರ್ಗೆ ಕರೆ ಮಾಡಿ.
ಹೌದು ಹೌದು.
ಹೌದನಪ್ಪ? ಹೌದಂತಪ್ಪ. ಮಿಕ್ಕೆ ಬರ್ತಾವ್ರಿ ಅದು. ಮಿಕ್ ಬಂದು ಸುದ್ದಿ ಮಾಡಿ
ಎಲ್ಲ ಅಡ್ಡಾಡಿ ಬಂದಿಂದ ಇಲ್ಲಿ ಬರ್ತಾವ ಈ ಅಜ್ಜನ ಕಡೆ.
ಯಾವ ಕೈ ಬಿಟ್ಟಿಲ್ಲ.
ರಮಣಿ
ಹೇಳ್ರಿ.
ದಾರ ಕೊಟ್ಟು ಮುಂದೆ ಅಜ್ಜ ಹೇಳೇನಿಲ್ವ?
ಹೇಳೇನಪ್ಪ.
ಹ್ಞೂ
ಹ್ಞೂ ಅಜ್ಜ ಅಂದ್ರ ನಾನ ಬಂದು ಅಲ್ಲಿ ನುಡ್ಸಿರ್ತೀನಿ.
ಹಾಂ
ಕೂತಿರ್ತಾರ ಅವರು ಅಲ್ಲೇ. ಹ್ಞೂ
ಅಜ್ಜ ಅಜ್ಜನ ಮನವರ್ಕಿಲ್ಲೇ ಅಜ್ಜನ ಬುದ್ಧಿಲೇ ಹೇಳುದಿಲ್ಲ. ಅಜ್ಜಗೆ ಇಂಥದ್ದೇನು ತುಳ್ತೈತಿ
ಎಲ್ಲ ಗೊತ್ತೈತಿ ಆ ಜಗನ ಮಹತ್ವ.
ಹಂಗ.
ಹ್ಞೂ
ಅದನ್ನ ಬೂದಿ ನಂಬಿ ನಾಳೆ ಅಮಾಸಿ ಹತ್ತಿ ಅವ ಯಾವ ಥರ ಹೇಳೇನ ಆ ಥರ ನಡ್ಕೋ, ಬಿಡ ಅದನ್ನ.
ಹಾಂ ಹಾಂ ನಡ್ಕೋತೀನಿ. ಹಾಂ
ಅದು ಯಾಕೆ ಕಲ್ಯಾಣ ಆಗುದಿಲ್ಲ, ಯಾಕೆ ಶುದ್ಧ ಆಗುದಿಲ್ಲ ನಾನು.
ಆಯ್ತು.
ಗಂಡ ಸೇರುವಲ್ಲ, ಗಂಡ ನಾ ಹೇಳಿದ ಮಾತು ಕೇಳುವಲ್ಲ ಅಂತೇಳಿ ಯಾಕೆ ಕೇಳ್ತಾರಪ್ಪ ರಮಣಿದೆ.
ಹ್ಞೂ ರಾಜ.
ಇನ್ನೊಬ್ಬಕ್ಕೆ
ಹೌದು.
ಹಾಂ ಹೇಳ್ರಿ ಅವ್ರದ್ದು ಮತ್ತೆ.
ಮತ್ತೆ ಆಕೆಯ
ಹಾಂ ಈಕಿದು ಸುದ್ದಿ ಮಾಡಿ.
ಆರತಿ ಒಬ್ಬಾಕಿ ಬ್ಯಾರೆ ಅದಳ,
ಹಾಂ ತಂಗಿ ತೋರ ಆಕಿನ.
ಹಾಂ
ಆಕಿ ಮಾತು ಕೇಳಕತ್ತನ.
ಹಾಂ
ಈಕಿ ಮಾತು ಕೇಳಲ್ಲಂಗ ಆಕಿ ಮಾಡಿಸಿ ತಿಕ್ಕಾಳ್ತೇನೆ.
ಹ್ಞೂ ಆಕೆಗೆ ಬುದ್ಧಿ ಯಾಕ್ರಿ ಮತ್ತೆ?
ಅದಕ್ಕೆ ಹೆಂಗೆ ಮಾಡ್ಕೊಂತೀನಿ ನೋಡು.
ಹ್ಞೂ
ಅವತ್ತು ನೀನ ದಾರಿ ತೋರ್ಸೋದಪ್ಪ.
ನೀನು ನೀನು
ನಾನು ರೀ
ಹ್ಞೂ
ಆಕಿ ಸಂಕಟಿದ್ದಕ್ಕಿ ಕುತ್ತಿಗೆ ಬಂದಕ್ಕಿ ಆಕಿ ಸುಮ್ಮನಲ್ಲ.
ಹ್ಞೂ ಏನು ಧೈರ್ಯನ ಐಕೆ ಅಜ್ಜೇನೆ ಏನು ಕುಲ್ಲ ಪಲ್ಲ ಹೇಳ್ತಾನ.
ಆಕಿಗೆ ಮಾತಾಡೋ ಧೈರ್ಯ ಸಾಲದಿಲ್ಲಪ್ಪ.
ಈಗ ಸಂಕಟ ಹೇಳ್ಬೇಕು ಹೆಣ್ಮಕ್ಳ ತಂದೆ.
ಅಜ್ಜನು ಕೂಡ ಇಕ್ಕಟ್ಟ ಗದ್ದಿಗೆ ಬಿಟ್ಟು ನಾ ಇಳದಿಂದ ಕೇಳ್ಕೊಂಡು ಹೋರಿ ಒಂದು ತಾಯ್ತ ಮಾಡಿಕೊಡ್ತಾನ,
ಹ್ಞೂ
ಹಾಂ ರೀ.
ಒಂದು ವಸ್ತು ಮಾಡಿಕೊಡ್ತಾನ.
ಹಾಂ
ಆ ವಸ್ತು ಎಲ್ಲಿಡ ಅಂತಾನ,
ಇದು ಮಾತ ಗ್ಯಾರಂಟಿ. ನಾನು ಮೂವತ್ತು ಮೂವತ್ತೈದು ವರ್ಷ ಆಯ್ತು ಇಂಥವೆಲ್ಲ ಅಜ್ಜ ಮಾಡಿದ್ದು ನನಗೆಲ್ಲ ನೆಪ್ಪದವು, ವಿಶ್ವಾಸ ಅದಾವು.
ಅಕ್ಕಿಲಿಂದ ಅವನಿಂದ ಆಕಿನ ದೂರ ಸರಿಸ್ತೇನೆ.
ಹಾಂ ರೀ.
ತರಿಸ್ತಾರ ಇದು ಮಾತು ಗ್ಯಾರಂಟಿ.
ನಿನ್ನ ದುಡಿಮೆ ನಿನ್ನ ನಂಬಿಕೆ ಬೇಕು ನನಗೆ.
ಹಾಂ ರೀ.
ಅಜ್ಜನ ಬ್ಯಾಗ ನಂಬಿಕೆ
ಪ್ರಸಾದ್ ಕೊಡ್ರಿ
ಮ್ಯಾಗ ನಂಬಿಕೆ ಹಾಕೊಂಡು ಒಂದು ದುಡಿಮೆ ಮಾಡ್ಕೊಂತ ಹೋಗ್ರಿ.
ನೋಡ್ರಿ ನೋಡ್ರಿ ಎಲ್ಲ ನಿಮ್ಮ ತಲೆ ಮ್ಯಾಗ ಐತಿ ಎರಡು.
ಕೊಡ್ರಿ.
ಕುಂದ್ರಿ.
ರಮಣಿ.
ಹೇಳ್ರಿ ಅಜ್ಜ.
ಕುತ್ಕೋರಿ ಕುತ್ಕೋರಿ.
ಹಾಂ ರೀ.
ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಈ ಕಲಾದಿಗ್ಯಾರ ಗಂಡ ಹೆಂಡತಿ ಬಂದಾರಲ್ಲ,
ಕಲಾದಿಗೆ ಅದಿರೇನೆ
ಕಲಾದಿಗಿರಿ ಬರ್ರಿ ಕಲಾದಿಗಿರ.
ಅದಿರೇನೆ ಒಳಗ ಬರ್ರಿ, ಲಟ್ನ ಬರ್ರಿ, ಟೈಮ್ ಎಲ್ಲಿ ಬರ್ರಿ.
ಬಂದ್ರ ಬಂದ್ರ ಲಘು ಲಘು ಟೈಮ್ ಆಗೈತಿ.
ಹ್ಞೂ ಬರ್ರಿ. ಹ್ಞೂ ಕಲಾಂಜಲಿ ಬರ್ರಿ. ಹೇಳ್ರಿ ಸರ್, ನಡ್ಬರ್ಕ.
ಅಜ್ಜ ನೀನು ಏನು ಕೇಳಿನಪ್ಪ, ತಬ್ಲಿಕೋ ಸುನ್ನಿ ಅಂತ ಕೇಳ್ದ.
ಹ್ಞೂ ರೀ.
ನಾ ಎಲ್ಲದ್ರಾಗೂ ಅದೀನಿ ಅಂತ ನೀ ಅಂದೆ.
ಹ್ಞೂ ರೀ.
ಹೌದಂದ್ರೆ ಓಕೆ.
ನನಗೆ ಎಲ್ಲದ್ರಾಗೂ ಕಲಬೆರಕಿ ಕಸರೆ ಮುಸ್ರೆ ಇಷ್ಟು ಕಲಸಿದ್ದು ಕಿವುಚಾಡಿದ್ದು ಬೇಕಾಗಿಲ್ಲ.
ಹ್ಞೂ ರೀ.
ಇಲ್ಲ ಹಳಸಿದ್ದರ ಬೇಕ, ಇಲ್ಲ ಹೊತ್ತಿದ್ದರ ಬೇಕ, ಇಲ್ಲ ಬಿಸಿದರ ಬೇಕು.
ಹ್ಞೂ ರೀ.
ವಿಷಯದ ಬೇಕು ನಿನಗೆ.
ನನಗೆ ಉತ್ತರ ಕೊಡು.
ಬಿಸಿದ ಬೇಕಲ್ಲ ರೀ ಅಜ್ಜಾರ.
ಅವಾಗ ಕೇಳಿಲ್ಲ, ನಿಮ್ಮ ನಿಮ್ಮ ಅಭಿಪ್ರಾಯ ಏನೈತಿ ಹೇಳ್ರಿ.
ಸುಣ್ಣೀರ.
ತಬ್ಲಿಕ್ ಹ್ಞೂ
ಏ ಸುಣ್ಣೀರ ತಬ್ಲಿಗ್ನ್ಯಾಗ ಹೋಗೋದೇ ಇಲ್ಲ ಅದನ್ನು.
ಅದನ್ನ ಹೇಳಕ್ಕೆ ಅದಕ್ಕೆ ಅದು ಉತ್ತರ ಕೇಳೋದು.
ಹ್ಞೂ ಹೋಗ್ಲಿ ಹೋದಲ್ಲಿ ನುಡ್ಸ ಅಜ್ಜ ಕೂಡ ಮಾತಾಡ.
ನಾ ಏನು ಹೇಳಕತ್ತೀನಿ,
ಹ್ಞೂ ರೀ.
ಎರಡು ದಾರಿ ಅದಾವು.
ಹ್ಞೂ ರೀ.
ಒಂದು ದಾರಿ ಕಲ್ಲು ಮುಳ್ಳು ಎಲ್ಲ ಕಲಬರ್ಕಿ ಐತಿ.
ಹ್ಞೂ ರೀ.
ಒಂದು ದಾರಿ ಚೊಕ್ಕ ಪೇವೂರ. ಯಾವ ದಾರಿ ಹಿಡಿತಿ? ಕಲ್ಲು ಮುಳ್ಳು ಅಂದ್ರ ತಬ್ಲಿಕ, ಚೊಕ್ಕ ಚಿನ್ನ ಅಂದ್ರ ಸುನ್ನಿ.
ಹಾಂ, ಸುಣ್ಣಿನ ಐತ್ರಿ.
ಹ್ಞೂ
ಎರಡು ಕಡೆ ಐತ್ ನೋಡಪ್ಪ ನಿಂದ.
ಇಲ್ಲ ರೀ ಅಜ್ಜಾರ, ಒಂದೇ ರೀ.
ಎಲ್ಲ ಮನಸ್ಸು ಮಾಡಿದಿ.
ನಿನ್ನ ಮನಸ್ಸಿನಾಗ ಇದ್ದಿದ್ದ ಹೇಳ ಅಂತಾರೆ, ಎರಡೂ ಕಡೆಗೆ ಐತಿ.
ಇನ್ ಮ್ಯಾಗ
ಹ್ಞೂ ರೀ.
ಹ್ಞೂ ಯಾ
ಈ ಹೆಬ್ಬಳ್ಳಿ ದೊಡ್ಡ ಲಾಲ್ ಸಾಬಲಿ ಆಶೀರ್ವಾದದಿಂದ ಪಡ್ಕೋಬೇಕಾದ್ರೆ ನನಗ
ಹ್ಞೂ ರೀ.
ಚಲೋ ದಾರಿ ತೋರಿಸು.
ಒಂದು ಲೈನ್ ಬೇಕು.
ಹ್ಞೂ
ಏ ಮರ, ಇಲ್ಲಿಂದ ಅಲ್ಲಿ ಮಠ ವಾದಿ ಬಿಡು ಮರ, ಎಷ್ಟು ಮಂದಿ ಕೂಡಿರ್ತಾರ, ಏನು ಕೂಡಿರ್ತಾರ, ನಮ್ದು ಏನು ಸುದ್ದ ಅಲ್ಲಿ ಅಂದ್ ಬಿಟ್ರಿ ಅಲ್ಲಿ ನನ್ನ ಹೆಸರು ಹೋತು.
ಹೆಸರು ಕೆಡಿಸು. ಮಾತಾಡ್ರಿ, ಏನು ಭಯ ಇಲ್ಲ, ಮಾತಾಡಬೇಕು.
ಏನು ಮಾತಾಡ್ಬೇಕು?
ನಿನ್ನ ಆತ್ಮದಾಗ ಏನೈತಿ ಮಾತಾಡ.
ಒಂದು ಹ್ಞೂ ಅಂತಂದೆ ಅಂದ್ರೆ ಒಂದು ಫಿಕ್ಸ್ ಮಾಡ್ಕೊಂಡು.
ನಮಾಜ್ ಮಾಡ,
ಹ್ಞೂ ಹೇಳ್ತಾರೆ ತಗೋ ಅವರು.
ಹ್ಞೂ ರೀ.
ದುವಾ ಬೇಡ,
ಹ್ಞೂ ರೀ.
ಹ್ಞೂ
ತಸ್ಬಿ ಅನ್ಸ,
ಹ್ಞೂ.
ಲೋಬಾಣ ಹಾಕ, ಊದ್ಬತ್ತಿ ಹಚ್ಚ,
ಹ್ಞೂ. ಹ್ಞೂ.
ನಿಮ್ಮ ಮಣಿದೇವ್ರಿಗೆ ಹೋಗ,
ಹ್ಞೂ.
ಬ್ಯಾಟಿ ಮಾಡ.
ಹ್ಞೂ.
ಇದ್ರಾಗ ಎಲ್ಲಾದ್ರಾಗೂ ನಾನು ಟೈಮ್ ಬಂದ್ರೆ ಈಶಾಡ್ತೀನಪ್ಪ ಅಂತಂದ್ರೆ ನಾನು ವಚನ ಕೊಡವ. ಆ ದೇವ್ರಿಗೆ ಊದಿನ ಕಡ್ಡಿ ಹಚ್ಚಬಾರ್ದು, ಆ ದೇವ್ರಿಗೆ ಕೈ ಮುಗಿಬಾರ್ದು.
ದೇವ್ರ ಅದ ಬೇಕಲ್ರಿ ಎಲ್ಲ.
ಭಾಳ.
ಅಲ್ಲ ಅಲ್ಲನ ಬಿಟ್ಟು ಯಾರೂ ಇಲ್ಲ. ಅದ ಅಲ್ಲನ ಹತ್ರ ನಾನು ಒಂಟಿಗಲ್ಲಿ ನಿಂತು ಈ ಜಗತ್ತೇ ಉದ್ಧಾರ ಮಾಡಕ್ಕ ಪಡ್ಕೊಂಡ್ ಬಂದ ಮಗ ನಾದಿನಿ. ಅಲ್ಲ ಬೇಕ, ಅಲ್ಲ ಇಲ್ಲ ಅನ್ನಂಗಿಲ್ಲ. ಆದ್ರೆ ಇಂಥ ಭೇದ ಭಾವನೆ ಮಾಡಂತ ಅಲ್ಲನ ಆಜ್ಞೆ ಇಲ್ಲ. ಅಲ್ಲನ ಯಾವ್ದಾರು ಕುರಾನ್ದಾಗೈತೆ ನೋಡೇನ
ಇಲ್ಲ ರೀ ಅಜ್ಜಾರ, ಯಾವುದೋ ಪುರಾಣ ಇಲ್ಲ.
ಮತ್ತಿದ್ರೆ ಹೇಳ.
ಇಲ್ಲ ಇಲ್ಲ ರೀ ಅಜ್ಜಾರ.
ಹಂಗ ನಂಬಿ ನಡ್ಕೋ. ನಾಳೆ ಅಮಾಸಿ ಹತ್ತ
ಹ್ಞೂ ರೀ.
ಹೆಬ್ಬಳ್ಳಿಗೆ ಬರ್ರಿ.
ಈಗೇನು ಗುಳಿಗೆ ತಗೊಂಡ್ರಿ
ಹಾಂ.
ಅದನ್ನ
ಹ್ಞೂ ರೀ.
ಕಂಟಿನ್ಯೂ ಆಗಿ ಮೂರು ತಿಂಗಳು ತಗೋಬೇಕು.
ಹ್ಞೂ ರೀ.
ಅಜ್ಜಾರ ಯಾರಿಲ್ಲ ಅಲ್ಲಿ ಕುಂತಲ್ಲೇ.
ಹ್ಞೂ ರೀ.
ಹ್ಞೂ, ಆ ಪ್ರಕಾರ ನಡ್ಕೊಡ್ರಿ. ಇಕ್ಕಟ್ಟನ್ನು ಕಟ್ಟ್ಯಾರ.
ಪಡ್ಕೋಬೇಕ ಅಂದ್ರ ಕತ್ತಲ ವರ್ಷಿ ಬರ್ಬೇಕು.
ಹ್ಞೂ.
ಕತ್ತಲ ರಾತ್ರಿ ಹೆಬ್ಬಳ್ಳಿ
ಮತ್ ಇನ್ನೂ ವರ್ಷ ಎರಡು ವರ್ಷ ಹೋತಂದ್ರೆ ನಿನಗೆ ವರ್ಷ ಕತ್ತಲ ಆಗುದೇ ಇಲ್ಪ,
ಬರ್ರಿ, ಬರ್ತೀನಂತ ಹೇಳ್ರಿ.
ಅವತ್ತಾಗುದೇ ಇಲ್ಲ ನಿಮಗ.
ಹಂಗೇನು ಬೇಡ ಅಜ್ಜ, ಬರ್ತಾರ ಬರ್ತಾರ. ಕತ್ತಲ ರಾತ್ರಿ.
ಹೌದನಲ್ಲ?
ಹ್ಞೂ, ಕತ್ತಲ ರಾತ್ರಿ ಬರ್ತಾರ.
ನಿಮ್ ಪ್ರಶ್ನೆ ಕತ್ತಲ ರಾತ್ರಿ ದಿವಸ ನಮ್ಮ ಮನ್ಯಾಗೂ ಇಬ್ರು ದೇವ್ರು ಹೊರ್ತಾರ, ಹೌದನಲ್ಲ?
ಹ್ಞೂ ರೀ ಅಜ್ಜಾರ.
ಹೌದಾ? ಹ್ಞೂ, ಎಲ್ಲಿ
ಅದ ನೂರು ಮಂದಿ ಹೊತ್ತರು
ಹ್ಞೂ ರೀ.
ನಾ ಏನು ವಚನ ಕೊಟ್ಟಿರ್ತೀನಿ ಆ ವಚನಕ್ಕೆ ಬಂದ್ರ ಆ ಪ್ರತಿಫಲ ನಿಮಗೆ ಒದಗ್ತದೆ.
ಹ್ಞೂ ರೀ.
ಈಗ ನನ್ನ ಮೊರಮ್ಮು ನನ್ನ ಜಾತ್ರೆ ಸನಿಯಕ್ಕೆ ಬಂದೈತೆ ಅಂತ ಹೇಳಕತ್ತೀನಿ ನಾನು.
ಹೌದು.
ಜಾತ್ರೆ ದೂರಿಲ್ಲ.
ಎಲ್ಲಿಕ ಐದು ಅಮಾಸಿ ಒಂಬತ್ತು ಅಮಾಸಿ ಹತ್ತಿರ ಅಂತಿದ್ದೆ,
ಹೌದು, ಅದು ಮಾತ್ರ ಶೀಲ.
ಇದು ಒಂದ ಅಮಾಸಿ ಬರ್ತ.
ಹ್ಞೂ ರೀ.
ಏನು ಹೋಗಿ ಮತ್ತೆ ಮೊದಲು ಮೊಹರಮ್ಮು.
ಹೆಂಗ್ ಮಾಡ್ತೀನಿ ನೋಡಪ್ಪ, ಪ್ರಸಾದ್ ತೊಗೊಂಡು ಹೋರಿ.
ಬರ್ತೀನಿ ರೀ ಅಜ್ಜಾರ.
ಬರ್ರಿ ತ ಇಬ್ಬರು ಬರ್ರಿ, ಗಂಡ ಹೆಂಡತಿ ಬರ್ರಿ.
ಬರ್ತೀನಿ ರೀ, ಬರ್ತೀನಿ.
ಸೊ ಪ್ರಸಾದ್ ಕೊಡ ತಂಗಿ.
ಬರ್ತೀನಿ.
ಈ ರಾಮಣ್ಣ
ಹೇಳ್ರಿ ಇದು.
ಹೋರಿ ಕುಂದ್ರು.
ಹೋರಿ ಕೂರ್ಸಿ.
ಕುಂದ್ರಿ ತಂಗಿ, ಹೇಳ್ರಿ ಈಗ ಹೇಳ್ರಿ.
ಈ ದೌಲಾರ್ ತಮ್ಮ ತಮ್ಮ ನಿಂತು ಬಂದಾರ.